ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮಾವನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಹದಿನೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಅವರು ವ್ಯವಸಾಯ ಸೇವಾ ಸಹಕಾರಿ ಸಂಘ Ankalagudikshetra ಇದರಲ್ಲಿ ಸುಮಾರು ಹತ್ತು ವರ್ಷದಿಂದ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವಂತಹ ಶ್ರೀಯುತ ಶಿವನಿಂಗಪ್ಪ ಬಸಪ್ಪ ಹೆಬ್ಬಾಳ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ಶಿವಲಿಂಗಪ್ಪ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಹದಿನೈದು ವರ್ಷ ಆಯ್ತು.
ಹೌದು,
ತಾವು ತಮ್ಮ ಒಂದು ಗ್ರಾಮದ ಏನೇ ಕೆಲಸ ಇದ್ರೂ ಕೂಡ ಮುಂದೆ ನಿಂತು ಅಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ.
ಹಾಂ,
ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು.
ಮಾಡ್ತೇವೆ ಮಾಡ್ತೇವೆ. ಹ್ಞೂ
ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಹಾಂ, ನಾನು ನನ್ನ ಶಿವನಿಂಗಪ್ಪ ಬಸಪ್ಪ ಹೆಬ್ಬಾಳ.
ಹಾ
ನಾ Ankalagudikshetra ಕಾಯಂ ಪ್ರವಾಸಿಯಾಗಿದ್ದ, ತಾಲೂಕು ಹುಕ್ಕೇರಿ, ಜಿಲ್ಲಾ Belagavi.
ಹಾ ಓಕೆ.
Mavanur ಗ್ರಾಮ ಪಂಚಾಯಿತಿಯಲ್ಲಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಪ್ಪತ್ತರಲ್ಲಿ ನಾನು
ಹಾ ಹಾ ಓಕೆ
ಮೆಂಬರ್ ಆಗಿ ಸದಸ್ಯ ಆಯ್ಕೆ ಸದಸ್ಯ ಆಗಿ ಆಯ್ಕೆ ಆಗಿದೆ.
ಆಯ್ಕೆಯಾಗಿ ಹಾ ಓಕೆ
ಆ ನಂತರ ನಾವು ಎರಡೂವರೆ ವರ್ಷ ಅಧ್ಯಕ್ಷರ ನಮ್ಮ ಕುಮಾರ್ ಶೋಭಾ ಶಿವಕುಮಾರ್ ಗುಡನಟ್ಟಿ ಅಂತ ಇದ್ದರು.
okay ಓಕೆ
ತದನಂತರ ನಾವು ಆಯ್ಕೆ ಆಯ್ದು ಅಲ್ಲಿ
ಓಕೆ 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 ತಾವೀಗ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ.
ಕಾರ್ಯನಿರ್ವಹಿಸುತ್ತೇವೆ.
ಪ್ರಾರಂಭದ ತಮ್ಮ ದಿನಗಳೆಲ್ಲ ಹೇಗಿದ್ದು ಸರ್? ತಮ್ಮ ಎಜುಕೇಶನ್ ಎಲ್ಲ ಹೇಗಾಯ್ತು?
ನಾವು ಬೆಳೆದು ಬಂದಿದ್ದು ಭಾಳ ಇದ ದ ಸಣ್ಣ ಪುಟ್ಟ ಮನಿ ಐತೆ ಅವಾಗ.
ಹಾ
ಅವಾಗ ಭಾಳ ತ್ರಾಸ ಇತ್ತು ನಮ್ಮದ.
ಓಕೆ.
ನಾ ನಮ್ಮ ಅಣ್ಣವ್ರು ನಾವು ಇಬ್ಬರ.
ಹಾ ಹಾ
ಆ ನಂತರ ಇಲ್ಲಿ ಹಳ್ಳಿ ಜೀವನ ಅಂತ ಕೂಡಲೇ ಅಂದ್ರೆ ಹೊಲಾನು ಕಡಿಮೆ ಅವಾಗ.
ಹ್ಮ್
ಹಿಂಗಾಗಿ ದುಡಿದ್ರ ಕಾಳನು ಬರ್ತಿರ್ಕಿಲ್ಲ.
ಓಕೆ ಓಕೆ
ಹಿಂಗಾಗಿ ಸಣ್ಣ ಕಷ್ಟಪಟ್ಟು ಸಾಲಿ ಕಲಿಯೋದು ಸ್ವಲ್ಪ ಕಡಿಮೆ ಕಡಿಮೆ ಕಲಿಸ್ತಿರಕ್ಕಿಲ್ಲ.
ಹಾ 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 ಎಲ್ಲಿ ಎಲ್ಲಿ ಓಕೆ, ಎಲ್ಲಿವರೆಗೆ ಮುಗೀತು ಸರ್ ತಮ್ಮ ಶಿಕ್ಷಣ?
ಇಲ್ಲಿ ಒಂದನೇಂತದಿಂದ ಏಳನೇಂತ ಮಟ್ಟ ಇಲ್ಲಿ ಅಂಕಲ್ ಹುಡುಗಿ ಮುಗ್ದೈತ್ರಿ.
ಓಕೆ
ಏಟ್ ನೈನ್ತ್ ಅಂತ Hidkal dam H D P ಸಾಲಿ ಮುಗ್ದೈತ್ರಿ.
ಓಕೆ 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 ಅದಾದ ನಂತರ ತಾವು ಬೇರೆ ಏನಾದ್ರು ಒಂದು ಕೆಲಸ ಮಾಡ್ತಿದ್ರೆ ಇಲ್ಲ ಕೃಷಿ ಚಟುವಟಿಕೆಯಲ್ಲೇ?
ಆ ನಂತರ ಏನು ಕೆಲಸ ಕೃಷಿ ಚಟುವಟಿಕೆಯಾಗ ಹೋಗಿಬಿಟ್ಟರು.
ಓಕೆ ಓಕೆ ಹಾ
ಬಾಕಿದು ಏನು ಕೆಲಸಕ್ಕೆ ಏನು ಮಾಡಲ್ಲ, ಕೃಷಿ ಚಟುವಟಿಕೆ ಹೋದು. ಮತ್ತು ಇಲ್ಲಿ ಜನರ ಸಂಪರ್ಕದಾಗ ಸ್ವಲ್ಪ ನಿರಂತರವಾಗಿ ಇದನ್ನು ಮಾಡಿದ್ವಿ ರೀ ಬಳಸ್ಕೊಂಡು.
ಹ್ಮ್ ಹ್ಮ್ ಆ ಅವಾಗ ಏನಾದ್ರು ತಾವು ಕನ್ಸ್ ಕಂಡಿದ್ರ ಮುಂದೊಮ್ಮೆ ನಾನು ಈ ತರ ಜನಪ್ರತಿನಿಧಿ ಆಗ್ಬೇಕು, ಜನರ ಸೇವೆ ಮಾಡ್ಬೇಕಂತ?
ಏನು ಏನು ಜನ ಕನಸಂತ ಏನಿರಕ್ಕಿಲ್ರಿ. ಸ್ವಲ್ಪ ಹುಡುಗರಾತು ಊರೇನಲ್ಲಿ ಆತು ಅವ್ರದ್ದು ಹೆಲ್ಪ್ ಆಗ್ತೀನಿ ಅವಾಗ ಯಾವ್ದೇ ಕೆಲ್ಸಕ್ಕಾಗ್ಲಿ ಯಾವ್ದಕ್ಕಾಗ್ಲಿ.
ಹಾ ಹಾ ಓಕೆ
ಅವಾಗ ರೇ ನೀನ ನಿಲ್ಲಪ್ಪ, ನಿನ್ನ ಆತ ಇದನ್ನ ಮಾಡೋಣ ಹೆಸರಿಗೆ ಒಂದ ಎಲ್ಲಾರು ಏನು ಮಾಡಿಲ್ಲ ನೀನಮ್ ನಿಲ್ಲಂತಲೇ ನಾವು ನಿಂತ್ಕೊಂಡು ಆಯ್ಕೆ ಮಾಡಿಕೊಟ್ರು.
ಹ್ಮ್ okay ಓಕೆ ಓಕೆ ಓಕೆ. ಪ್ರಥಮವಾಗಿ ತಾವು
ಸುಮಾರು ಹದಿನಾರು ಜನ ನಿಂತಾರ.
ಓಕೆ.
ಹದಿನಾರು ಜನದಾಗ ನಾಲ್ಕು ಮಂದಿನ ಆಚೆ ಆಯ್ಕೆ ಮಾಡಿದ್ರು.
ಹಾ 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 ತಾವು ಗೆದ್ದು ಬರ್ತೀರಿ ಸರ್, ಗೆದ್ದು ತಮಗೆ ಒಂದು ಸನ್ಮಾನ ಮಾಡ್ತಾರೆ ಮಾಲೆ ಹಾಕಿ, ತಮಗೆ ಎಷ್ಟು ಖುಷಿ ಆಯ್ತು ಸರ್?
ಹದಿನಾರು ಜನ ನಿಂತಿತ್ತು ಇಲ್ಲಿ. ಹಾಂ ಹಾಂ ಫುಲ್ ಎಲ್ಲಾರು ಖುಷಿ ಆಯ್ತಾ.
ಹಾ.
ಎಲ್ಲಾರ ಜೋಡಿ ಸಾಂಪ್ರದಾಯಿಕ ಪ ಅವ್ರ ಜೋಡಿ ಅನ್ಯೋನ್ಯವಾಗಿ ಇಲ್ಲಿವರೆಗೆ ಬಂದೇವ ನಾವು.
ಓಕೆ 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 ತುಂಬಾ ಸಂತೋಷ ಸರ್. ತಾವು ಒಂದು ಮಾವನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಿರಿ.
ಹಾಂ
ಪ್ರಾಥಮಿಕ ಆದ್ಯತೆಯಾಗಿ ಜನಗಳಿಗೆ, ಒಂದು ಮತದಾರ ಬಾಂಧವರಿಗೆ, ಗ್ರಾಮದ ಜನತೆಗೆ ಒಂದು ಪ್ರೈಮರಿ ನೀಡ್ಸ್ ಅನ್ನ ಕೊಡ್ಬೇಕಾಗ್ತದೆ ಅವರಿಗೆ.
ಹ್ಞೂ
ಅದರಲ್ಲಿ ಸಿ ಸಿ ರೋಡ್ ಬರ್ತದೆ, ಕುಡಿ ನೀರಿನ ವ್ಯವಸ್ಥೆ ಬರ್ತದೆ, ದಾರಿ ದೀಪಗಳು ಬರ್ತದೆ. ಇಂಥ ಒಂದು ವ್ಯವಸ್ಥೆಯನ್ನ ಯಾವ ತರ ಮಾಡಿದಿರಿ?
ಈ ನಮ್ಮಲ್ಲಿ ಕುಡಿ ನೀರಿಂದಂತ ಹೇಳಿದ್ರೆ ರೀ, ನಾವು ಸಣ್ಣಾಗಿದ್ದಾಗಿಂದಾನು ಕುಡಿ ನೀರಿನ ಸಮಸ್ಯೆ ಇರಕ್ಕಿಲ್ಲ.
ಹಾ ಹಾ
ಮತ್ತು ನಮ್ಮ ಕಟ್ಟಿ ಸಕೋರ ಅಂಕ ಮ ನಾಲ್ಕು ಲೈನ್ ಹಾಕಿ ಕೊಟ್ಟಾರ ಇವಾಗ.
ಓಕೆ.
ಈಗ ಮತ್ತು ಜೆ ಜಿ ಎಮ್ದಾಗ ಒಂದು ಕೋಟಿ ರೂಪಾಯಿ ಕೆಲಸ ಮಾಡಿ ಕೊಟ್ಟಾರ.
ಹ್ಮ್ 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 ಓಕೆ.
ಒಂದು ಕೋಟಿ ರೂಪಾಯಿದ ಅದ ಹಿಡಕಲ್ ಡ್ಯಾಮ್ ಟು ಇಲ್ಲಿ Ankalagudikshetra ಮಠ ರೀ, H D F C pipe ಹಾಕಿ ಒಂದು ಕೋ ಒಂದು ಕೋಟಿ ರೂಪಾಯಿ ರೀ ಮನೆ ಮನೆ ನಳ ಎಲ್ಲ ಮಾಡಿಸಿ ಕೊಟ್ಟಾರ.
ಓಕೆ. ಹಾ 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 ನೀರಿನ ಸಮಸ್ಯೆ ಸ ತಮಗೆ ಯಾಕೆ ಆ ತರ ಸಮಸ್ಯೆ ಇಲ್ಲ ಸರ್?
ಕುಡಿ ನೀರಿನಂಗ
ಯಾಕಂದ್ರೆ ಹತ್ರ
ಅಷ್ಟ ಅಷ್ಟು ಮುಖ್ಯ ಕಾಳಜಿ ನಮ್ದ ಇಲ್ಲೇ ಹಿಡಕಲ್ ಡ್ಯಾಮ್ ಸಮೀಪ ಐತ್ರಿ.
ಸಮೀಪ ಆಗ್ತದ.
ಆ ಥರ ನಮ್ಮ ಶಾಸಕರು ಸ್ವಲ್ಪ ಹೆಲ್ಪ್ ಮಾಡ್ಯಾರ. ಅದ್ರ ಜೋಡಿ ನಾವು ಒಂದಿಟ ಇದರ ದುಡದ ಅದನ್ನ ಅವ್ರಿಗೆಲ್ಲ ಹೇಳಿ ಹಿಂಗ್ ಮನವೊಲಿಸಿ ನಾವು ಹಾಕ್ಸ್ಕೊಂಡ್ ಬಂದ ಕೂಡಲೇ ಅಂದ್ರೆ ಒಟ್ಟು ಊರಾಗಿ ನೀರೆಲ್ಲ ಸಫಿಷಿಯಂಟ್ ಚೆನ್ನಾಗೈತೆ.
ಓಕೆ. ಹ್ಮ್ ಹ್ಮ್ ಓಕೆ. ಈಗ ಕೇಂದ್ರ ಸರ್ಕಾರದ ಒಂದು ಜಲ್ ಜೀವನ ಮಿಷನ್ ಯೋಜನೆ ಅಡಿ ಅದು ಕೂಡ ಹೇಗೆ ಎಲ್ಲ ಮಾಡಿದ್ದಾರೆ ಸರ್ ವರ್ಕ್ ಎಲ್ಲ?
ಜಲ್ ಜೀವನ್ ಮಿಷನ್ ಹ್ಮ್ ವರ್ಕ್ ಎಲ್ಲ ಚಲೋ ಮಾಡ್ಯಾರ ಅದನ್ನ ಅವ್ರು ಚಲೋ ಮಾಡ್ಯಾರ.
ಓಕೆ. ಈಗೆಲ್ಲ ನೀರು ಎಲ್ಲ ಕಂಟಿನ್ಯೂ ಬರ್ತದ ಅದರಲ್ಲಿ?
ಕಂಟಿನ್ಯೂ ಕಂಟಿನ್ಯೂ ಬರ್ತಾ ಇದೆ, ಕಂಟಿನ್ಯೂ ಬರ್ತಾ ಇದೆ.
ಓಕೆ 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 ಜೊತೆಗೆ ಸಿ ಸಿ ರೋಡ್ ಎಲ್ಲ?
ಹಾಂ ಸಿ ಸಿ ರಸ್ತಾ ಅಂತಾರ ರೀ, ಈಗ ಸ್ವಲ್ಪ ಇದ್ರಾಗಿನೂ ಎಲ್ಲ ಮಾಡ್ಯಾವ್ರಿ.
ಹ್ಮ್
ಯಾವ್ದ್ರಿ ಎನ್ ಆರ್ ಜಿ ಕೆಲಸದ ಫಿಫ್ಟಿ ಸಿಕ್ಸ್ಟಿ ಫೋರ್ಟಿ ಒಳಗೆ ಅಂತ ಒಂದು ನಾಲ್ಕು ಆರು ರಸ್ತಾ ಮಾಡ್ಯಾವ್ರಿ.
ಹಾ ಹ್ಮ್
ಮತ್ತು ನಮ್ಮ ಸಾವ್ಕಾರ ಒಂದು ಮೂರು ರಸ್ತಾ ಮಾಡ್ಯಾರ.
ಓಕೆ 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 ತಮ್ಮ ಗ್ರಾಮ ಪಂಚಾಯತಿಗೆ ಸುಮಾರು ಎಷ್ಟು ಹಳ್ಳಿ ಬರ್ತದೆ?
ಮತ್ತು ಇಲ್ಲಿ ಮೂರು ಹಳ್ಳಿ ಬರ್ತಾವ್ರಿ.
ಓಕೆ, ಮೂರು ಹಳ್ಳಿಯಲ್ಲಿ ಎಲ್ಲ ಕಡೆನೂ ಸಿ ಸಿ ರೋಡ್?
ಎಲ್ಲ ಕಡೆ ಸಿ ಸಿ ಸ್ವಲ್ಪ ತೊಡೆ ಆಗ್ಯಾವ್ರಿ.
ಹಾ
ಮತ್ತು ಇವು ಕಚ್ಚಾ ಚರಂಡಿ, ಕಚ್ಚಾ ರಸ್ತಾ, ಮತ್ತು ಕನ್ನಡ ಶಾಲೆ ಇದು ಪೇವರಸ ಹಿಂಗೆಲ್ಲ ಒಟ್ಟು ಮೂರು ಊರಾಗ ಅದು ಮೌನೂರಾಗ ಹೈಸ್ಕೂಲ್ ಐತ್ರಿ, ಅಲ್ಲಿ ಪೇವರಸ ಗ್ರೌಂಡ್ ಮಾಡಿಸವ್ರಿ ಅಲ್ಲಿ ಒಂದು.
ಹ್ಮ್ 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 ಓಕೆ. ಹಾ ಓಕೆ.
ಮತ್ತು ರೀ ನಮ್ಮ ಪಂಚಾಯತಿ ಹಳೆ ಇತ್ತು, ಅದನ್ನ ಹೊಸಾದು ಮಾಡಿಸವ್ರಿ ಈಚೆ ಕಡೆ ನಾವು ಬಂದ ಬಳಿಕ.
ಹ್ಮ್ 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 ಹ್ಮ್
ಕನ್ನಡ ಶಾಲೆ ಎಲ್ಲ ಮತ್ತು ಈಗೇನ ಸೋರು ಅಥವಾ ಇವನ್ನ ಎಲ್ಲ ಇಂಪ್ರೂವ್ ಮಾಡಿ ಎಲ್ಲ ಮ್ಯಾಳಿಗೆಲ್ಲ ಮಾಡಿಸಿಕೊಟ್ಟವ್ರಿ ಇವಾಗ.
ಹ್ಮ್ ಓಕೆ.
ಹಾಂ
ಬೀದಿ ದೀಪಗಳನ್ನು ಕೂಡ ನಿರ್ವಹಣೆ ಒಳ್ಳೆ ರೀತಿಯಲ್ಲಿ ಮಾಡಬೇಕು.
ಹಾಂ ಬೀದಿ ದೀಪಗಳಂತ ಆರು ತಿಂಗಳಿಗೆ ಬಲ್ಲ ಎಷ್ಟು ಹೋದ್ರೂ ನಮ್ಮ ಪಂಚಾಯತಿ ವತಿಯಿಂದ ಎಲ್ಲ ಚಕ ಹಾಕಿಸ್ಕೊಡ್ತೇವೆ ಮೂರು ಹಳ್ಳಿಯಾಗ.
ಓಕೆ. ಹ್ಮ್ ಸರ್ಕಾರದಿಂದ ಒಂದು ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಆ ಮಂದಿರಗಳಿದೆ, ಅಲ್ಲಿ ಎದುರುಗಡೆ ಕತ್ತಲೆ ಇರಬಾರ್ದು, ಹೈ ಮಾಸ್ಕ್ ಗಳನ್ನು ಅಳವಡಿಸ್ಬೇಕು ಅಂತ.
ಹ್ಞೂ ಅಲ್ಲೂ ಸ್ವಲ್ಪ ಇವನ್ ಮಾಡಿ ಕೊಟ್ಟವ್ರಿ.
ಹಾ, ಹೈ ಮಾಸ್ಕ್ ಗಳನ್ನ ಇಲ್ಲ ಇಲ್ಲ ಅಳವಡಿಸಿದಿರಿ?
ಹೈ ಮಾಸ್ಕ್ ಅಂದ್ರ ರೀ ಆ ಇಲ್ಲೇ ಬಸವನ ದೇವ್ರ ಗುಡಿ ಮುಂದ ಒಂದ್ರಿ, ಅಲ್ಲಿ ಹನುಮಂತ ದೇವ್ರ ಗುಡಿ ಮುಂದ, ಲಕ್ಷ್ಮೀ ದೇವಿ ಗುಡಿ ಮುಂದ, ಎಲ್ಲಾ ಊರಾಗ ಎಲ್ಲಾ ದೇವ್ರ ಗುಡಿ ಮುಂದ ಮಾಡಿಸಿದವು.
ಹಾ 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 ಓಕೆ.
ಅಂದ್ರೆ ಈ ಸೋಲಾರ್ ಟೈಪ್ ಮಾಡಿಸಿದ್ವು, ಸೋಲಾರ್ ಟೈಪ್ ಮಾಡಿಸಿದ್ವು.
ಹ್ಮ್ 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 ಓಕೆ ಓಕೆ
ತಾನ ರೈಟ್ ಟೈಮ್ ಆರು ಗಂಟೆಗೆ ಹತ್ತಾವ್ರಿ, ಬೆಳಗಿನ ಆರು ಗಂಟೆಗೆ ಬಂದಾಗ್ತಾವ್ರಿ ಬಂದಾಗ್ತಾವ.
ಓಕೆ ಬಂದಾಗ್ತವೆ.
ಈ ಸದ್ದಾರು ಇಲ್ಲಿ ಕ್ರಾಸಿನಾಗತ್ತು ಈಗ ಚಲೋ ಅದಾವ್ರಿ ಇವಾಗ ಚಲೋ ಅದಾವ.
ಓಕೆ ಓಕೆ. ಜೊತೆಗೆ ರೈತರಿಗೂ ಕೂಡ ಸಾಕಷ್ಟು ಒಂದು ಅನುಕೂಲಕರ ಕೆಲಸ ಕಾರ್ಯಗಳಾಗಬೇಕು.
ಅವು ಅವರು
ತಾವು ರೈತರು, ಜೊತೆಗೆ ತಮ್ಮ ಸುತ್ತಮುತ್ತಲಿನ ಕೂಡ ಒಂದು ಕೃಷಿ ಚಟುವಟಿಕೆ ತುಂಬಾ ನಡೀತದೆ.
ಹ್ಮ್
ರೈತರಿಗೆ ಒಂದು ಸರ್ಕಾರದಿಂದ ಕೃಷಿ ಹೊಂಡ, ಬದುಗಳ ನಿರ್ಮಾಣ, ನಮ್ಮ ಹೊಲ ನಮ್ಮ ದಾರಿ, ಜೊತೆಗೆ ಹೈನುಗಾರಿಕೆನೂ ಜಾಸ್ತಿ ಇರ್ತದೆ. ಒಂದು ದನದ ಕೊಠಡಿ, ಮೇಕೆಗಳ ಶೆಡ್ ಇಂಥದೆಲ್ಲ ಮಾಡಿಕೊಡ್ಬೇಕಾಗ್ತದೆ.
ದನಗಳ ಸಡ್ಡ ಅಂತ ಇವಾಗ ಚಾಲೂ ಅದಾವ್ರಿ, ಎಲ್ಲಾ ಮಾಡಿಸ್ಕೊಡಕತ್ತಾವು.
ಹಾ ಓಕೆ.
ಮತ್ತ ಬದು ನಿರ್ಮಾಣ ಅಂತ ಹೇಳಿ ಈಗ ಬ್ಯಾಸಿಗೆ ಟೈಮ್ದಾಗ, ಈ ಟೈಮ್ದಾಗ ಮಾಡಕ್ ಆಗಂಗಿಲ್ಲ, ಮಳೆಗಾಲ ಟೈಮ್ದಾಗ.
ಹಾ
ಬ್ಯಾಸಿಗೆ ಟೈಮ್ದಾಗ ಬದು ನಿರ್ಮಾಣ ಎಲ್ಲ ಚೆಕ್ ಮಾಡಿಸ್ಕೊಟ್ಟವ್ರಿ.
ಓಕೆ.
ಬದು ನಿರ್ಮಾಣ ವಿತ್ ಹಳ ಹೋಳೆ ಎತ್ತುವುದು, ಅಂದ್ರ ಹೊಲದಾಗೆಲ್ಲ ನೀರ್ ಹತ್ತಿ ಜಿಗಿಬಾರ್ದ ಅಂತ ಸ್ವಲ್ಪ ಸ್ವಲ್ಪ ಕವಲಿ ಇರ್ತಾವಲ್ಲ ಅವನ್ನೆಲ್ಲ ಚೆಕ್ಕ ಉದ್ದ ಹಸನು ಮಾಡಿ, ಮತ್ತ ದೊಡ್ಡ ಹಳ್ಳಗಳೆಲ್ಲ ಮ್ಯಾಗ ಇದಕ್ ಹೋಗ್ಬಾರ್ದಂಗ ಎಲ್ಲ ಹೋಳೆಲ್ಲ ಎತ್ತಿ ಹಸನು ಮಾಡಿ, ಮತ್ತ ಸಮತಟ್ಟ ಹೊಲ ಸಮತಟ್ಟ ಮಾಡೋದು, ಮತ್ತ ಕೃಷಿ ಹೊಂಡ ಹಾಕೋದು, ತೆರೆದ ಬಾವಿ, ಮತ್ತೆ ಇವ ಒಡ್ಡೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಅವನ್ನೆಲ್ಲ ಸ್ವಚ್ಛತಾ ಮಾಡಿ ಒಟ್ಟು ನೀರ್ ಎಲ್ಲಿ ನಿಲ್ಬಾರ್ದಂಗ ಆ ಟೈಪ್ ಎಲ್ಲ ರೈತರಿಗೆಲ್ಲ ಮಾಡಿ ಕೊಟ್ಟಾರ.
ಹಾ ಹಾ ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ. ಹಾ ಹಾ ಹ್ಮ್ ಮಾಡಿಕೊಟ್ಟಿದ್ದೀರಿ. Okay sir. ಜೊತೆಗೆ ಗ್ರಾಮ ಒಂದು ಪಂಚಾಯಿತಿ ವ್ಯವಸ್ಥೆಯಲ್ಲಿ ಒಂದು ಕ್ಲೀನಿಂಗ್ ಬಗ್ಗೆನೂ ಕೂಡ ಸಾಕಷ್ಟು ಆದ್ಯತೆಯನ್ನು ಕೊಡಬೇಕಾಗ್ತದೆ.
ಹ್ಮ್
ಎಸ್ ಎಲ್ ಆರ್ ಎಂ ಘಟಕವನ್ನ ಮಾಡಬೇಕು. ಆಮೇಲೆ ಹಸಿ ಕಸ ಒಣ ಕಸ ಅಂತ ಒಂದು ವಿಂಗಡಣೆ ಮಾಡಿ ಗಾಡಿ ಕೂಡ ಕಳಿಸ್ಬೇಕು ಮನೆ ಮನೆಗೆ.
ಹ್ಮ್
ಜೊತೆಗೆ ಒಂದು ಬಕೆಟ್ಗಳನ್ನು ಕೂಡ ಅವ್ರಿಗೆ ಕೊಡಬೇಕಾಗುತ್ತೆ. ಇಂಥ ಕೆಲಸ ಯಾವ ತರ ಆಗಿದೆ?
ಈಗಾಗ್ಲೇ ಎಲ್ಲಾ ಮೂರು ಊರಾಗ್ರಿ ಬಕೀಟ್ ಹಸಿ ಕಸ ಅಂತ ಒಣ ಕಸ ಬಕೀಟ್ ಅಂತ ಕೊಟ್ಟವ್ರಿ.
ಹ್ಮ್ ಹ್ಮ್ ಓಕೆ
ಅವ್ರ ಗಾಡಿನೂ ವಾರಕ್ಕೊಮ್ಮೆ ಎಲ್ಲ ಕಳಿಸ್ತವ್ರಿ.
ಓಕೆ.
ವಿತ್ ಹಸಿ ಕಸ ಬೇರೆ ಅಂತ ಎಲ್ಲ ಎಸ್ ಡಬ್ಲ್ಯೂ ಎಂ ಅಂತ ಇಲ್ಲಿ ಕಟ್ಟಿದವ್ರಿ, ಒಂದ ಅಲ್ಲಿ ಮಾವನೂರ ಏರಿಯಾದಾಗ ಕಟ್ಟಿದವ್ರಿ.
ಹಾ ಹಾ
ಅಲ್ಲಿ ಹೋದ ಅದನ್ನ ಹಸಿ ಕಸ ಬೇರೆ ಒಣ ಕಸ ಬೇರೆ, ಮತ್ತೆ ಒಂದು ರಟ್ಟ ಗಿಟ್ಟ ಅವನ್ನೆಲ್ಲ ಬೇರೆ ಮಾಡಿ ಇಡ್ತಾರ.
ಓಕೆ
ಅದಕ್ಕಂತ ಹೇಳಿ ಒಂದ್ ಮೂರ್ ಜನ ತಗೊಂಡೇವ್ರಿ.
ಓಕೆ ಓಕೆ ಓಕೆ.
ಹೌದು, ಎಲ್ ಡಬ್ಲ್ಯೂ ಎಂ
ಈಗ ಹೊಸ ರೂಲ್ಸ್ ಬಂದಿದೆ, ಲೇಡೀಸೇ ಡ್ರೈವರ್ ಆಗ್ಬೇಕು.
ಲೇಡೀಸ್ ಎಲ್ಲ ಲೇಡೀಸ್ ಸೀಟ್ ಐತ್ರಿ.
ಹಾ ಹಾ ಈಗೆಲ್ಲ ಸೆಟ್.
ಡ್ರೈವರು ಲೇಡೀಸ್ ಅದಾರ್ರಿ, ಅವ್ರ ತೆಗಿಯೋರು ಲೇಡೀಸ್ ಅದಾರ್ರಿ.
ಓಕೆ ಓಕೆ ಓಕೆ.
ಅವ್ರ ತೆಗದ ಅವನ್ನೆಲ್ಲ
ಈಗ ಅಂತ ಒಂದು ಅವರು ಲೈಸೆನ್ಸ್ ಆದವರೇ ಕಲ್ತವ್ರೇ ಸಿಕ್ರ, ಇಲ್ಲ ಅವ್ರಿಗೆ ಏನಾದ್ರು ಟ್ರೈನಿಂಗ್ ಕೊಟ್ಟು ಕಲ್ಸ್ಬೇಕಾಯ್ತಾ ಹೇಗೆ?
ಏ ಅವ್ರಿಗೆಲ್ಲ ಚಕ್ಕ ಟ್ರೈನಿಂಗ್ ಕೊಟ್ಟ ಕಲಿಸಿ ಲೈಸೆನ್ಸ್ ಎಲ್ಲ ತೆಗಿಸಿ ಇದನ್ನ ಮಾಡ್ಕೊಂಡಾರ ಅವ್ರ.
ಓಕೆ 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 ಓಕೆ.
ಅವರಾಗಿ ಅಂತ ಹೇಳಿ ಬಂದ್ ಅವ್ರ ಟ್ರೈನಿಂಗ್ ಹೋಗ್ಯಾರ್ರಿ.
ಹಾ ಹಾ
ಟ್ರೈನಿಂಗ್ ಬಂದ್ ಅವ್ರ ಗಾಡಿ ಎಲ್ಲ ಒಂದು ಪ್ರೈವೇಟ್ ಗಾಡಿ ಹೊಡ್ಯಾಕ್ ಹೋಗಿ ಅದನ್ನ ಕಲ್ಕೊಂಡ್ ಮತ್ತೆ ಇಲ್ಲಿ ಬಂದ್ ಚಾಲೂ ಅದಾರ್ರಿ.
ಹ್ಮ್ ಓಕೆ.
ಮತ್ತೆ ಮೂರು ಊರಾಗ ಒಂದ ನಾ ಎರಡ್ ಎರಡು ದಿವಸ ನಾಲ್ಕ್ ನಾಲ್ಕು ದಿವಸ ತೆಗಿತಾರ್ರಿ.
ಹ್ಮ್
ಅವ್ರ ಡೈಲಿ ಕೆಲಸ ಮಾಡ್ತಾರ ಅವ್ರ.
ಹ್ಮ್ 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 ಹ್ಮ್
ಡೈಲಿ ಕೆಲಸ ಮಾಡಿ ತೆಗೆದ್ ಅದ್ ಮತ್ತೆ ಒಂದ್ ಸಲ ತೆಗೆದು ಒಣಗಿದ ನಂತರ ಅದನ್ನೆಲ್ಲ ತುಂಬ್ಕೊಂಡ್ ಹೋಗಿ ಅಲ್ಲಿ ಹಾಕ್ತಾರ.
ಆ,
ಮತ್ತ ಉಯ್ತ ಈ ಗಟ್ರದ ಸ್ವಲ್ಪ ಏನು ಮಗ್ಲ ಬಿದ್ದಿರೋದಿಲ್ಲ, ಅದನ್ನೆಲ್ಲ ತಗೊಂಡ್ ಹೋಗಿ ಅದನ್ನ ಒಣ ಕಸದಾಗ ಒಣದಿದ್ದು ಒಣದ್ ಹಾಕ್ತಾರೆ, ಹಸಿದ ಹಸಿ ಹಾಕ್ತಾರೆ, ಏನು ಉಳ್ಕಿದ್ದೆಲ್ಲ ಇವು ಸುಟ್ಟು ಇದನ್ನ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಓಕೆ. ಎಸ್ ಎಲ್ ಆರ್ ಎಂ ಘಟಕನೂ ಕೂಡ ಓಪನ್ ಮಾಡಬೇಕು.
ಓಪನ್ ಆಗೈತಿ, ಆಗಿದೆ ಆಗಿದೆ ಆಗಿದೆ.
ಆಗಿದೆ ಸರ್, ಮಾಡಿದ್ದೀರಿ. ಓಕೆ.
ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು.
ಹ್ಞೂ
ಆವಾಗ ಪ್ರಮುಖರಾದ ತಾವು ಏನೆಲ್ಲ ಒಂದು ಸಲಹೆ ಸೂಚನೆ ಕೊಟ್ರಿ ಜನರಿಗೆ, ಜೊತೆಗೆ ತಮ್ಮ ಆರೋಗ್ಯನೂ ಕೂಡ ಕಾಪಾಡ್ಕೋಬೇಕು. ಆವಾಗ ಸಾಕಷ್ಟು ಸಮಸ್ಯೆ ಆಯಿತು.
ಹ್ಞೂ
ಸ್ಯಾನಿಟೈಸರ್ ಕೊಡಬೇಕು, ಕಿಟ್ಗಳನ್ನು ಕೊಡಬೇಕು, ಜೊತೆಗೆ ಮಾಸ್ಕ್ಗಳನ್ನು ವಿತರಣೆ ಮಾಡಬೇಕು. ಹೇಗಿತ್ತು ಸರ್ ಆ ಟೈಮಲ್ಲಿ?
ಆ ಟೈಮ್ದಾಗ ಮನೆ ಮನೆ ಹೋಗಿ ನಾವು ಇಲ್ಲಿ ಊರ ಮೂರು ಊರಲ್ಲಿ ಔಷಧ ಹಾಕ್ಯಾವ್ರಿ.
ಹಾ.
ಮನೆ ಮನೆ ಔಷಧ ಹೊಡೆದವ್ರಿ.
ಹ್ಮ್ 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 ಹ್ಮ್
ಒಂದ್ ಗಾಡಿ ಮಾಡಿ ಅಲ್ಲಿ ಔಷಧಕ್ಕ ಅದು ಅದಕ್ಕಂತ ಹೇಳಿ ಔಷಧ ಬಂದಿತ್ತು ಸರ್ಕಾರದಿಂದ.
ಓಕೆ ಓಕೆ
ಅದು ನಮ್ಮ ಪಂಚಾಯತಿಂದನೂ ತೊಗೊಂಬಂದಿದ್ದ.
ಹ್ಮ್
ಆ ತೊಗೊಂಬಂದು ಎಲ್ಲ ಕಡೆ ಸಿಂಪಡಣೆ ಮಾಡ್ಯಾವ್ರಿ ಅದನ್ನ.
ಓಕೆ
ಎಲ್ಲ ಸಂದ್ರಿ ಬಂದ್ರಿ ಎಲ್ಲ ಕಡೆ ಸಿಂಪಡಣೆ ಮಾಡಿ ಆ ಮಾಸ್ಕ್ ಎಲ್ಲ ಮನೆ ಮನೆ ಒಂದ್ ತೊಡೆ ದಾನಿಗಳು ಮಾಸ್ಕ್ ಕೊಟ್ಟಾರ, ಸ್ಯಾನಿಟೈಸರ ಇವನ್ನೆಲ್ಲ ಮನೆ ಮನೆ ಹೋಗಿ ಕೊಟ್ಟ ಅವಾಗೆಲ್ಲ ಇದನ್ನ ಒಂದ್ ಸ್ವಲ್ಪ ಮಾಡಿ ಹೋಗಿ
ಓಕೆ ಹ್ಮ್ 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 ಓಕೆ. ತಾವೀಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರಿ ಸರ್. ಇದು ಒಂದು ತುಂಬಾ ಒಂದು ಮಹತ್ತರವಾದ ಒಂದು ಸಾಧನೆ, ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಉನ್ನತ ಪದವಿ. ಈಗ ಯುವಕರಿಗೂ ಕೂಡ ಒಂದು ಒಳ್ಳೊಳ್ಳೆ ಅನುಕೂಲಕರ ಕೆಲಸ ಕಾರ್ಯ ಆಗ್ಬೇಕು ಅವರಿಗೆ. ಅವರಿಗೆ ಒಂದು ಜಿಮ್ಗಳ ಒಂದು ಓಪನ್ ಮಾಡಿಕೊಟ್ಟು ಅದ್ರ ಬಗ್ಗೆ ಅವರಿಗೆ ಏನಾದರೂ ಇವತ್ತೇನು ಕೆಲಸ ಕಾರ್ಯ ಇಲ್ಲದೇನೆ ಸಾಕಷ್ಟೆಲ್ಲ ಒಂದು ಟೈಮ್ ಪಾಸ್ ಮಾಡ್ತಿರ್ತಾರೆ, ಅವರಿಗೂ ಕೂಡ ಒಂದು ಉತ್ತೇಜನ ಕೊಡುವಲ್ಲಿ, ಆ ಜೊತೆಗೆ ಸಾಕಷ್ಟು ಒಂದು ಸಾಮಾಜಿಕ ಒಂದು ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಿರ್ತೀರಿ.
ಆಗ್ಬೇಕಾಗಿತ್ರಿ ಇವಾಗ. ಹೌದು.
ಇಂಥ ಒಂದು ಸಾಮಾಜಿಕ ಕಳಕಳಿಯ ಕೆಲಸ ಕಾರ್ಯಗಳೆಲ್ಲ ಯಾವ ತರ ಸಾಗ್ತಾ ಇದೆ ಸರ್?
ಈಗ ಸ್ವಲ್ಪ ಈಗ ನಾವು ಯುವಕರಿಗೆ ಅಂತ ಹೇಳ್ರಿ ಒಂದು ಗ್ರಂಥಾಲಯ ಅಂತ ಮಾಡಕತ್ತವ್ರಿ ಇವಾಗ.
ಹ್ಮ್ ಓಕೆ.
ಗ್ರಂಥಾಲಯ ಅಂದ್ರೆ ಒಂದು ಬಾಡಿಗೆ ತಗೊಂಡ್ ಮಾಡ್ಬೇಕು ಅನ್ನೋದು ಒಂದ್ ಇದೈತ್ರಿ.
ಹ್ಮ್
ಅವ್ರ ಒಟ್ಟು ಪುಸ್ತಕ ಇವನ ಅವಕ್ಕೇನ್ ಸಾಮಗ್ರಿ ಹತ್ತೈತಿ ಎಲ್ಲಾ ಕೊಡ್ತಾನ ಅಂದಾರ.
ಹ್ಮ್ ಓಕೆ.
ಅವನ್ನೆಲ್ಲ ಚೆಕ್ ಒಂದು ರೂಮ್ ಮಾಡಿ ಇಟ್ಟು ಅಂತಂದು ಮಾಡ್ಬೇಕಂತ ಹುಡುಗ ಯುವಕರಿಗೆ.
ಹ್ಮ್ ಓಕೆ.
ಮತ್ತೆ ಜಿಮ್ ನಾವು ಭಾಳ ದಿವಸದಿಂದ ಬೇಡಿಕೆ ಐತ್ರಿ, ಅದನ್ನು ಮಾಡಿ ಒಟ್ಟು ಇದು ನಮ್ಮ ಅವಧಿ ಒಳಗ್ ಮಾಡಿ ಕೊಟ್ಟೆ ಅವ್ರಿಗೆ ಒಟ್ಟು ಕೊಡೋ ವಿಚಾರ.
ಹಾ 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 ಕೊಡುವಂತ ವಿಚಾರ ಇಟ್ಕೊಂಡಿದ್ದೀರಿ.
ಹ್ಮ್
ಸ್ವಚ್ಛ ಭಾರತ ಅಭಿಯಾನ ಅಂತಾನೆ ಭಾರತ ದೇಶದಲ್ಲಿ ಪ್ರಾರಂಭ ಮಾಡಿ ಆಗಿದೆ.
ಹ್ಮ್
ಬಯಲು ಮುಕ್ತ ಶೌಚಾಲಯ ಆ ಥರ ಮಾಡ್ಬೇಕು ಸರ್. ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮಗೆ ಬರುವಂತ ಎಲ್ಲ ಹಳ್ಳಿಗಳ ಮನೆಗಳಲ್ಲಿ ಶೌಚಾಲಯಗಳು ನಿರ್ಮಾಣ ಆಗಿದಾವ ಹೇಗೆ?
ಪ್ರತಿಯೊಂದು ಮನೆಗೆ ಶೌಚಾಲಯ ಕಟ್ಟಾಕ ಹಚ್ಚೇವ್ರಿ ನಾವು.
ಓಕೆ.
ನಮ್ಮ ಪಂಚಾಯತಿಯಿಂದ ದುಡ್ಡು ಕೊಟ್ಟು ನಾವು ಪ್ರತಿಯೊಂದು ಮನೆಗೆ ಕಟ್ಟಾಕ ಹಚ್ಚೇವ್ರಿ.
ಹಾ
ಬಯಲು ಶೌಚಾಲಯ ಮುಕ್ತ ಆಗಿದೆ ಈ ಮೂರು ಹಳ್ಳಿಯಲ್ಲಿ.
ಓಕೆ ಆಗಿದೆ. ಹ್ಮ್ ಓಕೆ
ಈ ಪ್ರತಿ ಮನೆಯಲ್ಲೂ ಒಂದು ಸರ್ಕಾರದ ಅನುದಾನ ತಗೋಬೇಕಂದ್ರೆ ಶೌಚಾಲಯ ಕಟ್ಟಿಸಿ ಅನುದಾನ ಕೊಟ್ಟವ್ರ.
okay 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 okay
ಯಾವುದೋ ಒಂದು ಅನುದಾನ ಕೊಡ್ಬೇಕಂದ್ರೆ ಅದನ್ನ ಅದನ್ನ ಶೌಚಾಲಯ ಕಟ್ಟಿಸಿ ಅವನ ಅನುದಾನ ಕೊಟ್ಟವರು ಅವ್ರಿಗೆ.
ಹಾ ಹ್ಮ್ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೈಸ್ಕೂಲ್ಗಳು ಬರ್ತವೆ, ಅಲ್ಲಿಯೂ ಕೂಡ ಹೈಟೆಕ್ ಶೌಚಾಲಯಗಳು ಆಗಬೇಕು.
ಹ್ಮ್
ಜೊತೆಗೆ ಅಲ್ಲಿ ಬಿಸಿ ಊಟ ಇರ್ತದೆ, ಕುಡಿ ನೀರಿನ ವ್ಯವಸ್ಥೆ ಕೂಡ ಆಗಬೇಕು, ಅಂಗನವಾಡಿಯಲ್ಲಿ ಕೂಡ ಶೌಚಾಲಯ ವ್ಯವಸ್ಥೆ ಆಗಬೇಕು. ಎಲ್ಲ ಮಾಡಿಕೊಟ್ಟಿದ್ದೀರಾ ಸರ್?
ಎಲ್ಲ ಕುಡಿ ನೀರಿನ ವ್ಯವಸ್ಥೆ ಆಯ್ತು.
ಹಾ
ಈ ಹೈಟೆಕ್ ಶೌಚಾಲಯ ಅಂತ ಪ್ರತಿ ಈ ಪ್ರೈವೇ ಪ್ರೈವೇಟ್ ಶಾಲೆ ಬಿಟ್ಟ ಈ ಕನ್ನಡ ಶಾಲೆಗಳು ಎಲ್ಲ ಪ್ರತಿ ಹೈಟೆಕ್ ಟಾಯ್ಲೆಟ್ ಎಲ್ಲ ಕಟ್ಕೊಟ್ಟವ್ರು, ಶೌಚಾಲಯ ಎಲ್ಲ ಚೆಕ್ ರೀ.
ಹಾ ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಪ್ರತಿ ಹಳ್ಳಿಯಾಗೂ ಅದಾವ್ರಿ ಇವಾಗ. ಈಗ ಸದ್ಯ ಹೋಗಿ ನೋಡಿದ್ರು ಎಲ್ಲ ರೆಡಿ ಚಾಲ್ತಿ ಅದಾವ್ರಿ, ಚಾಲು ಅದಾವ್ರಿ.
ಹ್ಮ್ ಹ್ಮ್ ಹ್ಮ್. ಸರ್ಕಾರ ವಿಶೇಷವಾಗಿ ಇನ್ನೂ ಒಂದು ಪ್ರಾಮುಖ್ಯತೆ ಕೊಡೋದಂತಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿಯೂ ಕೂಡ ಒಂದು ವೆಲ್ ಡೆವಲಪ್ಡ್ ಸ್ಮಶಾನ ಭೂಮಿ ಆಗ್ಬೇಕು ಅಂತ. ಅದು ಬರೀ ಸ್ಮಶಾನ ಭೂಮಿ ಅಲ್ಲ, ಈಗ ಅದನ್ನ ಶಾಂತಿಧಾಮ ತರ ಮಾಡಬೇಕು ಅನ್ನೋದು. ಅಲ್ಲಿ ಚೇರ್ಗಳ ವ್ಯವಸ್ಥೆ ಆಗ್ಬೇಕು, ಚಿತಾಗಾರ ಆಗ್ಬೇಕು, ಲೈಟಿನ ವ್ಯವಸ್ಥೆ ಆಗ್ಬೇಕು, ನೀರಿನ ವ್ಯವಸ್ಥೆ ಆಗ್ಬೇಕು, ಇನ್ನೂ ಹೆಚ್ಚಿನದಾಗಿ ಅಲ್ಲಿ ಕಂಪೌಂಡನ್ನು ಸಹಿತ ನಿರ್ಮಾಣ ಮಾಡಬೇಕು ಅಂತ. ತಮಗೆ ಅಂತ ಒಂದು ಭೂಮಿ ಇದೆಯಾ, ಇಲ್ಲ ಮಾಡಿದೀರಾ ಹೇಗೆ?
ಈಗಾಗಲೇ ಇದೆ. ಪೈಲ ಇಲ್ಲಿ ನಮ್ಮಲ್ಲಿ ಇಲ್ಲಿ ಊರ ಬಜಕ ಪ್ರೈವೇಟ್ ಆಸ್ತಿ ಒಳಗ ಇದನ್ನು ಮಾಡ್ತಾರ, ಅವಾಗ ದನ ದಹನ ಮಾಡ್ತಾರ.
ಹ್ಮ್ ಹ್ಮ್ ಓಕೆ, ಮುಂಚೆ ಮಾಡ್ತಿದ್ರು ಸರ್.
ಮುಂಚೆ ಮಾಡ್ತಿದ್ರು.
ಓಕೆ.
ಮಶಾನ ಭೂಮಿ ಅಂತ ಇರಕ್ಕಿಲ್ಲ.
ಹಾ
ಈಗ ಒಂದು ಮೂವತ್ತು ಗುಂಟೆ ಅಂತ ಹೇಳಿ ಒಂದು ಕಿಲೋಮೀಟರ್ ದೀಡ್ ಕಿಲೋಮೀಟರ್ ಆಗ್ತೈತ್ರಿ, ಅಲ್ಲಿ ಕೊಟ್ಟಾರ್ರಿ ಸರ್ಕಾರದ ನಮ್ಮ ಕೊಟ್ಟೈತ್ರಿ.
ಹಾ ಓಕೆ.
ಈಗ ಒಂದು ಐದು ಆರು ವರ್ಷ ಅಂತ ಕೊಂಟ ಅಲ್ಲಿ ಕೊಟ್ಟೈತ್ರಿ.
ಹಾ ಹಾ
ಅಲ್ಲಿ ಎಲ್ಲ ಸ್ವಲ್ಪ ನಮ್ಮದೊಂದು ಬೌಂಡ್ರಿ ಅಂತ ಹೇಳಿ ನಾವು ಇದನ್ನ ಮಾಡೇವ್ರಿ ಇವಾಗ.
ಓಕೆ.
ಅಂದ್ರ ಹಿಂಗ ಹೋಳಿ ಎತ್ತಿ ಆಚೆಕಡೆ ಎಲ್ಲ ಮಣ್ಣು ತೆಗೆದು ಹೋಗುದು, ಒಂದು ಚೌಕ್ ಮಾಡಕ್ ಒಂದು ಆಕಾರ ಆಗಿದಾವ.
ಹಾ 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 ಹಾ
ಇನ್ನು ಅದನ್ನ ಡೆವಲಪ್ಮೆಂಟ್ ಮಾಡ್ಬೇಕಾಗಿದ್ದಾರ ನಾವು.
ಓಕೆ.
ಏನ್ ಡೆವಲಪ್ಮೆಂಟ್ ಐತೆ ಈಗ ಪ್ರೈವೇಟ್ ಈ ತರ ಕೊಡ್ತಿದ್ವು ಅವಾಗ ಫಸ್ಟಕ.
ಹ್ಮ್ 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 ಹ್ಮ್
ಅದ ಬಡ್ಡಿಯಿಂದ ಎಂದೂ ಕಾಲಿಂದ ಬಂದಿತ್ತು, ಅದು ನಮಗೂ ಏನು ಗೊತ್ತಿಲ್ಲ.
ಓಕೆ.
ಇವಾಗ ಏನೈತಿ ಅಲ್ಲಿ ಸರ್ಕಾರದವ್ರ ನಮಗೆ ಹಿಂಗೆ ಮಶಾನ ಭೂಮಿ ಇಲ್ಲ ಅಂದ್ಕೊಳ್ಳಿ ಅಂದ್ರ ಒಂದು ಮೂವತ್ತು ಗುಂಟೆ ಜಮೀನು ಕೊಟ್ಟಿರ್ತೀವಿ.
ಹ್ಮ್ ಓಕೆ.
ಈಗ ಅಲ್ಲೇ ಇನ್ನೂವರೆಗೆ ಯಾರು ಏನ್ ಮಾಡಿಲ್ಲ, ಅವ್ರವ್ರ ಜಮೀನಲ್ಲಿ ಅವ್ರು ಈಗ ಸದ್ಯಕ್ಕೆ ಇದನ್ನ ಮಾಡಕತ್ತಾರ.
ಹಾ ಓಕೆ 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 ಬಟ್ ಇನ್ನೂ ಎಲ್ಲ ಡೆವಲಪ್ ಆಗ್ಬೇಕಾ ಸರ್?
ಡೆವಲಪ್ ಆಗ್ ಆಗ್ಬೇಕಾಗೈತಿ, ಡೆವಲಪ್ಮೆಂಟ್ ಆಗ್ಬೇಕಾಗೈತಿ.
ಹಾಂ ಹಾಂ. ತಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳಿಗೆ ತಾವು ಅಧ್ಯಕ್ಷರ ಒಳಗೂಡಿ ಉಪಾಧ್ಯಕ್ಷರು, ಸರ್ವ ಎಲ್ಲ ಸದಸ್ಯರು ಕೂಡ, ಮತ್ತೆ ತಮ್ಮ ಒಂದು ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಿದ್ದಾರೆ?
ಸದಸ್ಯ ಎಲ್ಲಾರು ನಾವು ನಮ್ಮ ಉಪಾಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ, ಸಿಬ್ಬಂದಿ ವರ್ಗದವ್ರು ಎಲ್ಲ ಸಹಾಯದಿಂದ ಒಟ್ಟು ಎಲ್ಲ ಮೂರು ಊರದ ಅಭಿವೃದ್ಧಿ ಕೆಲಸಗಳಂತ ಮುಂದೆ ಹೊಂಟೇವಿ ನಾವು.
ಹಾ ಹ್ಮ್ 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 ಹಾ ಜೊತೆಗೆ ಸರ್, ಇದು ಹುಕ್ಕೇರಿ ತಾಲೂಕಿನ ಒಂದು ಕಟ್ಟಕಡೆಯ ಹಳ್ಳಿ ಸರ್.
ಹ್ಮ್
ಅದನ್ನ ಸ್ವಲ್ಪ ಭೌಗೋಳಿಕವಾಗಿ ನಮಗೆ ವಿಶ್ಲೇಷಣೆ ಮಾಡಿ ಅಂತಂದ್ರೆ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಯಾವ ರೀತಿ ಸೇರ್ತದೆ, ಗ್ರಾಮ ಪಂಚಾಯತ್ ತಮ್ಮ ಹಳ್ಳಿಗಳು ಯಾವ ಒಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಸೇರ್ತದೆ, ಹೇಗಿದೆ ಸರ್ ಅದೆಲ್ಲ?
ಹ್ಮ್ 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 ಈಗ ಇದು ನಮ್ದು ಕಡೆ ಹಳ್ಳಿಯಾಗ ಅಂದ್ರೆ ಏನಾಗೈತ್ರಿ, ಈಚೆಗಡೆ ನಮ್ಮ ಉಮೇಶ್ ಕತ್ತಿ ಸೌಕರ, ನಿಖಿಲ್ ಕತ್ತಿ ಸೌಕರಕ್ಕೆ ಬರ್ತೈತ್ರಿ ಇವಾಗ ಕ್ಷೇತ್ರ.
ಹಾ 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 ಕ್ಷೇತ್ರ. ಓಕೆ.
ಇದ ಈ ಕಡೆ ಇದು ಕಡೆ ಹಳ್ಳಿ ರೀ ಅದ.
ಹಾ
ಪೈಲಾ ಎಲ್ಲ ಸಕಟ ಐತ್ರಿ ಅದ.
ಹಾ
ಎಲ್ಲಿ Mavanur, ಪರಕನಟ್ಟಿ, ಪಾಶಾಪುರ, ಹಿಂಗ ಇಸ್ಲಾಂಪುರ ಎಲ್ಲ ಇದ ಒಡದೂರಿ ಅವಾಗ.
ಹಾ
ಒಡ್ಯಾಕತನ ಇದ ನಮ್ದು ಒಂದು ಹಳ್ಳಿ ಈ ಕಡೆ ಹೋಗಿ ಇನ್ನು ಉಳ್ಕಿದ ಹಳ್ಳಿ ಎಲ್ಲ ಯಮಕನಮರಡಿ ಕ್ಷೇತ್ರ ಹೋಗೈತಿ.
ಹ್ಮ್ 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 ಹ್ಮ್
ಯಮಕನಮರಡಿ ಕ್ಷೇತ್ರ ಅಂದ್ರೆ T P Z P with ಇವು ಎಮ್ ಎಲ್ ಸಿ ಎಲ್ಲಾ ಈ ಕಡೆ ಯಮಕನಮರಡಿ ಕ್ಷೇತ್ರ ಬರ್ತೈತ್ರಿ.
hmm ಹಾ ಓಕೆ
ಇನ್ನು ನೋಡ್ಕಿದ್ರೆ ಎಮ್ ಎಲ್ ಒಂದ ಈ ಕಡೆ ಬರ್ತೈತ್ರಿ.
okay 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 okay
M L ಒಂದ ಹುಕ್ಕೇರಿ ಮತ ಕ್ಷೇತ್ರ ಬರ್ತೈತ್ರಿ.
ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಯಾವುದೇ ತರದ ಪಕ್ಷಗಳು ಬರುವುದಿಲ್ಲ, ತಾವು ಕೂಡ ಪಕ್ಷಾತೀತವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ.
ಇಲ್ಲ ಇಲ್ಲ, ಯಾ ಪಕ್ಷ ಏನಿಲ್ಲ, ಎರಡು ಪಕ್ಷ ನಮಗ ಸಮಾನ ಹಕ್ಕ ಅಂತ ಹೇಳಿ.
ಹಾ ಹಾ ಈಗ ಒಂದು ಹತ್ತಿರದ ಎಲ್ಲ ಹತ್ತಿರನೇ ಆಗ್ತದೆ.
ಹಾ
ಈ ಕಡೆ ನೋಡಿದ್ರೆ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬ್ರು ಕೂಡ ಶಾಸಕರಿದ್ದಾರೆ ಯಮಕನಮರಡಿ ಕ್ಷೇತ್ರ.
ಹಾ
ಆ ಕಡೆ ನೋಡಿದ್ರೆ ನಿಖಿಲ್ ಕತ್ತಿ ಅವರು ಇದ್ದಾರೆ. ಹೇಗೆ ಎಲ್ಲರ ಕಡೆಯಿಂದನೂ ಯಾವ ರೀತಿ ಒಂದು ಸಹಾಯ ಸಹಕಾರ ಸಿಗ್ತಾ ಇದೆ?
ನಾವು ಈಚೆ ಕಡೆ ಸತೀಶನ ಜಾರಕಿಹೊಳಿ ಅವ್ರ ತಕೊ ಹೋಗ್ತೀವಿ.
ಓಕೆ.
ಅವರು ಎಲ್ಲ ಚೆಕ್ ನಮ್ಮದ ನೋಡಿ ಏನ್ ಪ್ರಾಬ್ಲಮ್ ಇದ್ದಿದ್ದೆಲ್ಲ ಚೆಕ್ ಅವ್ರ ಕೆಲಸ ಎಲ್ಲ ಹಾಕಿ ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ಎರಡು ಕೋಟಿ ರೂಪಾಯಿ ಕೆಲಸ ಹಾಕಿ ಕೊಟ್ಟಾರ ನಮ್ಗೆ ಇವಾಗ.
ಓಕೆ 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 ಓಕೆ
ಈಗ ಮೌನೂರಿಂದ ಪರಕನಟ್ಟಿ ಅಂತ ಎರಡು ಕೋಟಿ ರೂಪಾಯಿ ಇದು ಡಾಂಬರೀಕರಣ ಮಾಡಿ ಕೊಟ್ಟಾರ ಸಂಸದವರು.
ಹಾ ಓಕೆ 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 ಓಕೆ
ನಿನ್ನೆ ಬಂದು ಪೂಜೆ ಮಾಡಿದ್ದಾರೆ. ಮತ್ತೆ ಈ ಕಡೆ ಎಲ್ಲ ಹೋದ್ರೆ ನಾವು ಈ ಕಡೆ ಈ ಊರಿಗೆ ಅಂತ ಹೇಳಿ ಒಂದು ತೊಗೊಂಬರ್ತಾರೆ.
ಹ್ಮ್ ಓಕೆ ಹಾ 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 ಓಕೆ ಹ್ಮ್
ಈ ಕಡೆ ನಿಖಿಲನ ಕತ್ತಿ ಅವ್ರ ತಕ ಹೋಗಿ ಈ ಸಿ ಸಿ ರಸ್ತೆ ಆಯ್ತು, ವಿತ್ ಇವು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರ ತಕ ಹೋಗಿ ಸಾಲ ಪತ್ರ ತುಂಬೋದು ಆತು, ಇಂಥವೆಲ್ಲ ಏನೋ ಚ ಊರಾಗಿನ ರೈತರಿಗೆಲ್ಲ ಅನುಕೂಲ ಆಗುವಂತ ಕೆಲಸ ಮಾಡ್ತವ್ರೆ.
ಓಕೆ, ತುಂಬಾ ಧನ್ಯವಾದಗಳು ಸರ್. ಜೊತೆಗೆ ತಾವು ಒಂದು ವ್ಯವಸಾಯ ಸೇವಾ ಸಹಕಾರಿ ಸಂಘ ಅಂಕಲ್ಗುಡಿ ಕ್ಷೇತ್ರದಲ್ಲೂ ಕೂಡ ತಾವು ಒಂದು ಹತ್ತು ವರ್ಷದಿಂದ ನಿರ್ದೇಶಕರು.
ಹ್ಮ್
ಅಲ್ಲಿ ರೈತರಿಗೆ ಏನೆಲ್ಲ ಅನುಕೂಲಕರ ಕೆಲಸ ಕಾರ್ಯ ಆಗ್ತದೆ?
ಏನು ಅವರಿಗೆ ಅವ್ರದ್ದು ಜಮೀನು ಉತ್ತಾರ ಕೊಟ್ಟ ಅವರಿಗೆ ಸಾಲ ಕೊಡ್ತಿರ್ತವ್ರೆ.
ಹ್ಮ್
ಆ ಸಾಲಕ್ಕೆ ಬಡ್ಡಿ ಇರಂಗಿಲ್ಲ.
ಓಕೆ.
ಅವನ್ನ ವರ್ಷಕ್ಕೊಮ್ಮೆ ಅವನ ದುಡ್ಡು ತುಂಬಿ ದುಡ್ಡು ತೆಗಿಯೋದ ಅಂದ್ರೆ ಹೊಳೆಯದ ಹೊಸದ ಮಾಡ್ಬೇಕಂತ ಮಾಡ್ತೇವ್ರಿ.
ಹ್ಮ್ ಹಾ ಓಕೆ.
ಅವ್ರ ಹೊಳೆ ದುಡ್ಡು ಏನ್ ತುಂಬಂಗಿಲ್ಲ.
ಹ್ಮ್
ಇದನ್ನ ಇದ ಸವಕಳಿ ಅದ ಅಂತ ಹೇಳಿ ಒಂದ್ ಐದ್ನೂರು ಒಂದ್ ಮುನ್ನೂರು ಹಿಂಗೆಲ್ಲ ತುಂಬಿ ರೊಕ್ಕ ಏನ್ ತುಂಬಂಗಿಲ್ಲ ಅವ್ರ.
ಹ್ಮ್ ಹ್ಮ್ ಓಕೆ. ಹ್ಮ್
ನಮ್ಮ ರಮೇಶನ ಕತ್ತಿ ಅವ್ರು ತುಂಬಿ ಹೊಸಾದ್ ಹಳಿದ್ ಮಾಡಿ ಕೊಡ್ತಾರೆ ನಮ್ಗೆ.
ಹಾ ಓಕೆ.
ಈಗ ಯಾವ್ದೇ ಈಗ ರಾಷ್ಟ್ರೀಕೃತ ಬ್ಯಾಂಕ್ನಾಗ ಹೋದ್ರ ದುಡ್ಡು ತುಂಬಿ ಬಡ್ಡಿ ತುಂಬಿ ಅದೆಲ್ಲ ಮಾಡ್ಬೇಕಾರೆ.
ಹಾ ಹೌದು.
ಇಲ್ಲಿ ನಮ್ಮ ರೈತರ ಬ್ಯಾಂಕ್ ಅಲ್ಲ ಇದ, ಹಿಂಗಂದ ಕೂಡಲೇ ಅಂದ್ರೆ ಅವ್ರು ಏನ್ ಇದನ್ನ ಮಾಡಂಗಿಲ್ಲ.
ಹಾ ಹಾ
ನಮ್ಮ
ಓಕೆ
ರಮೇಶನ ಕತ್ತಿ ಅವ್ರು ತುಂಬಿ ಎಲ್ಲ ಹೊಸದು ಕೊಡ್ತಾರೆ.
ಓಕೆ. ಈ ಒಂದು ವೇಳೆಯಲ್ಲಿ ಸರ್ ದಿವಂಗತ ಉಮೇಶ್ ಕತ್ತಿ ಸಾಹೇಬ್ರಾಗ್ಲಿ ಇಲ್ಲ ರಮೇಶ್ ಕತ್ತಿ ಸಾಹೇಬ್ರಾಗ್ಲಿ ಅವರನ್ನ ಯಾವ ರೀತಿ ನೆನ್ಪು ಮಾಡ್ಕೊಳಕ್ ಇಷ್ಟಪಡ್ತೀರಿ ಸರ್?
ಹ್ಮ್ ಏ ಅವ್ರ ಅಂದ್ರ ರೀ ಅಭಿವೃದ್ಧಿ ಕೆಲ್ಸದಾಗ ಒಂದ್ ನಂಬರ್ ರೀ ಅವ್ರು.
ಹಾ ಓಕೆ.
ಉಮೇಶನ ಕತ್ತಿ ಅವ್ರು ಇದ್ರಲ್ಲ, ಅಭಿವೃದ್ಧಿ ಕೆಲ್ಸದಾಗ ಒಂದ್ ನಂಬರ್.
ಹ್ಮ್ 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 ಹ್ಮ್
ಅವ್ರು ಯಾವಾಗಿದ್ರು ಕೆಲಸ ನಮ್ಮ ಊರಿಗೆ ಅಂತ ಅಂತ ಏನಿಲ್ಲ, ಅವ್ರ ಕ್ಷೇತ್ರ ಎಷ್ಟು ಬರ್ತಿಲ್ಲ ಅಷ್ಟೆಲ್ಲಾ ಕಡೆ ಸಾಮೂಹಿಕವಾಗಿ ಎಲ್ಲಾ ಕಡೆ ಕೆಲಸ ಮಾಡ್ಕೊಡ್ತಾರೆ ಅವ್ರು.
ಹ್ಮ್ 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 ಓಕೆ.
ಯಾರೋ ಒಬ್ರು ಹೋದ್ರು ಡೈರೆಕ್ಟ್ ಆಗಿ ಅವ್ರ ಜೋಡಿ ಮಾತಾಡಕ್ ಅವಕಾಶ ಐತಿ.
ಹ್ಮ್ ಹ್ಮ್
ಡೈರೆಕ್ಟ್ ಆಗಿ ಮಾತಾಡಿ ನಮ್ದು ಏನ್ ಪ್ರಾಬ್ಲಮ್ ಐತಿ ಸಾಲ್ವ್ ಮಾಡ್ಕೊಂಡ್ ಬರ್ಬೋದು.
ಸುಮಾರು ಹದ್ ಹಾ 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 ಏನೇ ಇದ್ರು ಕೂಡ ಅಷ್ಟೊಂದು ಸ್ಪಂದನೆ ಅನ್ನೋದು ಇದೆ.
ಈಗ ಈಗ ಸದ್ಯ ಚಾಲೂ ಐತೆ ಇಲ್ಲಿ ಅವ್ರು ಸದ್ಯ ಸಣ್ಣ ನಮ್ಮ ಮುಂದೆ ನಮ್ಮ ಮುಂದೆ ಯಾರಿಗೆ ಆ ಅಧಿಕಾರಿಗೆ ಫೋನ್ ಹಚ್ಚಿ ಕೊಟ್ಟು ಅವ್ರ ಅಧಿಕಾರಿಗೆ ಅವ್ರಿಗೆ ಹೇಳಿ ಇವ್ರ ಕೆಲಸ ಇಂತಾರ ಬರ್ತಾರ, ಇವ್ರ ಕೆಲಸ ಮಾಡಿ ಕೊಡತ್ತೆ ನಮ್ಮ ಮುಂದೆ ಹೇಳಿ ಕಳ್ಸಿ.
ಹಾ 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 ಹ್ಮ್ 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 ಓಕೆ ಓಕೆ ಓಕೆ. ಜೊತೆಗೆ ಸುಮಾರು ಹದಿನೈದು ವರ್ಷದ ತಮ್ಮ ರಾಜಕಾರಣದ ಸೇವೆಯಲ್ಲಿ ಸಾಕಷ್ಟು ಒಂದು ಸಾಮಾಜಿಕ ಕಾರ್ಯಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದೀರಿ. ಊರಲ್ಲಿ ಒಂದು ಜಾತ್ರೆ ನಡೀತದೆ, ಮಕ್ಕಳೇನಾದ್ರೂ ಒಂದು ಸ್ಪೋರ್ಟ್ಸ್ ಅನ್ನ ಆಯೋಜನೆ ಮಾಡ್ತಾರೆ, ಅದರಲ್ಲಿ ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ?
ಹ್ಮ್
ಮಕ್ಳೇನಾದ್ರು ಒಂದು ಇಲ್ಲ ನಮ್ಗೇನಾದ್ರು ಒಂದು ಬಹುಮಾನ ನೀವು ಸ್ಪಾನ್ಸರ್ ಮಾಡಬೇಕು, ಇಲ್ಲ ಜಾತ್ರೆಗೆ ಏನಾದ್ರು ತಮ್ಮಿಂದ ಸಹಾಯ ಸಹಕಾರ ಆಗ್ಬೇಕು, ಯಾವ ರೀತಿ ಒಂದು ಅಂತ ಕೆಲಸ ಕಾರ್ಯ ಮಾಡ್ತೀರಿ?
ಏನ್ ಇಲ್ಲಿ ಶಾಲೆಯಲ್ಲಿ ಹುಡುಗರೆಲ್ಲ ಇಟ್ಟಿರ್ತಾರಲ್ಲ ರೀ, ಸ್ಪೋರ್ಟ್ಸ್ ಎಲ್ಲ ಇಟ್ಟಿರ್ತಾರ ಶಾಲೆಯಲ್ಲಿ.
ಹಾ ಹ್ಮ್
ಇಲ್ಲಿ ಜಾತ್ರೆ ಕ್ಷೇತ್ರದಲ್ಲಿ ಏನು ಸ್ಪೋರ್ಟ್ಸ್ ಎಲ್ಲ ಏನು ಇಡಂಗಿಲ್ಲ ಇವಾಗ ಈ ಕಡೆ ಇಲ್ಲಿ ಹಳ್ಳಿ ಜನರು ಶಾಲೆಯಾಗೆಲ್ಲ ಇಟ್ಟಿರ್ತಾರ, ಅವಾಗ ಹೆಲ್ಪ್ ಆಯ್ತದ್ರ.
ಹಾ ಹಾ ಹ್ಮ್ ಓಕೆ.
ಬಾಕಿ ಟೈಮ್ದಾಗ ಏನ ಇಲ್ಲಿ ಜಾತ್ರೆ ಅಂತ ಐದು ವರ್ಷಕ್ಕೊಮ್ಮೆ ಇರ್ತೈತಿ.
ಹ್ಮ್ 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 ಹ್ಮ್
ಅವಾಗಂಕ ಇವು ನಾವು ಮಾಡಿದ್ದು ಕೊರೋನಾ ಟೈಮ್ದಾಗ ಜಾತ್ರೆ ಆಗ್ಲಿಲ್ಲ, ಪೈಲ ಒಮ್ಮೆ ಜಾತ್ರೆ ಆಗಿತ್ತು ಆಯ್ತು.
ಹ್ಮ್
ಅದ್ರ ಬಳಿಕ ಅದೇನೇನ ಇವು ಏನ ಇದನ್ನ ಮಾಡಂಗಿಲ್ಲ.
ಓಕೆ. ಸ್ವಾತಂತ್ರ್ಯ ದಿನಾಚರಣೆ ಮತ್ತೆ ಆ ಟೈಮಲ್ಲೆಲ್ಲ ಏನೆಲ್ಲ ಒಂದು ವಿವಿಧ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಳ್ಳೋದಿದೆ ಸರ್?
ಎಲ್ಲ ಕಡೆ ನಮ್ಮ ಶಾಲೆ ಸ್ಕೌಟ್ ಆ್ಯಂಡ್ ಗೈಡ್ಸ್ ಅಂತ ಹುಡುಗರು ಅದಾವ್ರಿ.
ಹಾ
ಇಲ್ಲಿ Ankalagudikshetra ಅದಾವ್ರಿ, ಎರಡು ಊರಾಗಿಲ್ರಿ.
ಹಾ
ಎಲ್ಲ ಶಾಲೆ ಹುಡುಗರಿಂದ ಪ್ರೋಗ್ರಾಮ್ ಎಲ್ಲ ಮಾಡ್ತಾವ್ರಿ.
ಓಕೆ.
ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಚೆಕ್ ಯಾವ್ದ್ರಿಂದ ಪ್ರೋಗ್ರಾಮ್ ಚಲೋ ಮಾಡ್ತಾವ್ರಿ ಎಲ್ಲ.
ಹಾ ಓಕೆ.
ಈಗ ಅದೇ ಈ ರಸಮಂಜ ಕಾರ್ಯಕ್ರಮ ಆತು, ಈ ಸ್ಕೌಟ್ಸ್ ಅಂಡ್ ಗೈಡ್ಸ್ ಆತು, ವಿತ್ ರಂಗೋಲಿ ಸ್ಪರ್ಧೆ ಆತು, ಇಂಥವೆಲ್ಲ ಸ್ವಲ್ಪ ಹುಡುಗರು ಹುಡುಗರು ಮತ್ತೆ ಆಕ್ಟಿವ್ ಆಗುವಂತ ಕೆಲಸ ಮಾಡ್ತಾವ್ರಿ ಸ್ಕೂಲ್.
ಹಾ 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 ಓಕೆ. ಹ್ಮ್ ಹ್ಮ್ ಧನ್ಯವಾದ ಸರ್. ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಅಂತ ಒಂದು ವಿಶೇಷ ಕೆಲಸ ಕಾರ್ಯ ಆಗ್ಲೇಬೇಕು ಅಂತ ಅಂದ್ರೆ ಏನಂತ ಕೆಲಸ ಬಾಕಿ ಇದೆ, ಅದನ್ನ ತಾವು ಮಾಡೋರಿದ್ದೀರಿ?
ನಮಗ ಹಳ್ಳಿಗಳಲ್ಲಿ ಒಟ್ಟೆ ತೋಟಪಟ್ಟಿ ರಸ್ತೆ ಜಾಸ್ತಿ ಮಾಡ್ಬೇಕಂತ ನಾವು ಅನ್ಕೊಂಡ್ವಿ ಸದ್ಯಕ್ಕೆ.
ಹಾ ಹಾ ಓಕೆ ಓಕೆ ಓಕೆ.
ರಸ್ತೆಗಳನ್ನ ಬಿಟ್ಟು ಬಾಕಿದ್ದು ಏನು ಬೇಡ ನಮಗೆ.
ಹಾ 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 ಹಾ
ಈಗ ಒಟ್ಟೆ ಹೊಲಗಳಿಗೆ ರಸ್ತೆ ಬೇಕಾಗಿತ್ತರ ಅಂದ್ರ ಸ್ವಲ್ಪ ಜಮೀನ್ದಾರ್ ರೈತರ ಸ್ವಲ್ಪ ಪ್ರಾಬ್ಲಮ್ ಮಾಡ್ತಾರೆ ಅಲ್ಲಿ ಇಲ್ಲಿ ಮಾಡಕತ್ತರ್ನು.
ಓಕೆ ಓಕೆ ಓಕೆ. ಹಾ ಓಕೆ.
ಮತ್ತೆ ಹೋಯ್ತು ಎನ್ ಆರ್ ಜಿ ಕೆಲಸ ಅನ್ಕೂಲೇ ರೀ, ಅವನ ಕೆಲ್ಸಕ್ಕೆ ಬಂದ್ರು ಅಲ್ಲಿ ಎಲ್ಲ ಒಂದಿಟ ಸರಿಯಾಗಿ ಇವ್ರ ಸ್ಪಂದನೆ ಕೊಟ್ರ ಅದು ಚಲೋ ಆಗ್ತದ್ರಿ ಕೆಲಸ.
ಹ್ಮ್ Okay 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 okay.
ಮತ್ತ ಅವ್ರ ಸ್ಪಂದನೆ ಕೊಡ್ಲಿಲ್ಲ ಅಂದ್ರೆ ಆ ಕೆಲಸ ಎಲ್ಲ ಬಂದ್ ಆಗ್ತದ್ರಿ.
ಹ್ಮ್ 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 ಬಟ್ ವಿಶೇಷವಾಗಿ ರಸ್ತೆಗಳ ಕೆಲಸ ಮಾಡ್ಲೇಬೇಕು ಸರ್.
ರಸ್ತೆಗಳು ರಸ್ತೆಗಳು ರಸ್ತೆ ರಸ್ತೆಗಳು ಅಂದ್ರೆ ರೈತರಿಗೆ ಉಪಯೋಗ ಆಗುವಂತ ಅವ ಅಂದ್ರೆ ಹೊಲಕ್ಕೆ ಹೋಗಾಕ ಮಾಡಾಕಂತ ರಸ್ತೆಗಳು ಜಾಸ್ತಿ ಬೇಕಾಗಿದೆ.
ಕೆಲಸ. ಹಾ ಓಕೆ ಓಕೆ.
ರಸ್ತೆಗಳು ಬಿಟ್ಟು ಏನ ಸ್ವಲ್ಪ ಎಲ್ಲ ಊರಿನ ಡೆವಲಪ್ಮೆಂಟ್ ಸ್ವಲ್ಪ ಚಲೋ ಐತೆ.
ಹಾ Okay sir.
ಹಂಗ ಆಗುವಂಗ ಆಗತ್ತವ್ರಿ. ಅವ್ರಂಕ ಸ್ವಲ್ಪ ರಸ್ತೆಗಳು ಆಗಂಗಿಲ್ಲ ಹೊಲ ತೋಟಪಟ್ಟಿ ಅಂದ್ರೆ ಸ್ವಂತ ಅವ್ರಿಗೆ ಮಾಡಕ್ ಆಗಂಗಿಲ್ಲ.
ಹ್ಮ್ ಹ್ಮ್ ಹಾ
ನಾವು ಅವ್ರ ಈಗ ತಮ್ಮ ಹೊಲ ತಮ್ಮ ಜಮೀನಿ ತಮ್ಮ ದಾರಿ ಅಂತ ಐತಲ್ಲ ದಾರಿ, ಆತ ಆ ಕೆಲಸ ಮಾಡಬೇಕು.
ಹಾ ನಮ್ಮ ಹೊಲ ನಮ್ಮ ದಾರಿ. ಹಾ ಓಕೆ. ತಮಗೆ ಗ್ರಾಮ ಪಂಚಾಯಿತಿ ಒಂದು ಮತದಾರ ಬಾಂಧವರು ತಮಗೆ ಆಶೀರ್ವಾದ ಮಾಡಿದ್ದಾರೆ, ಹರಿಸಿದ್ದಾರೆ. ತಮಗೆ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗುವ ಮಟ್ಟಿಗೆ ಒಂದು ಅತ್ಯುನ್ನತ ಪದವಿ ತಮಗೆ ಒಲಿದು ಬಂದಿದೆ. ಅಂತ ಒಂದು ಮತದಾರ ಬಾಂಧವರಿಗೆ ತಾವು ಕೊನೆಯದಾಗಿ ಏನು ಸಂದೇಶ ಹೇಳ್ತೀರಿ?
ಏನ್ ಸಂದೇಶ ಅಂದ್ರ ಅವ್ರಿಗೆ ಸ್ವಲ್ಪ ಎಲ್ಲಾರ್ಗು ಅಂಕ ಏನ ಇದನ್ ಮಾಡಕ್ ಆಗಂಗಿಲ್ರಿ, ಗೌರ್ಮೆಂಟ್ ಸವಲತ್ತು ಕೊಡಕ್ ಆಗಂಗಿಲ್ರಿ ಎಲ್ಲಾರ್ಗು ಅಂತ.
ಹಾ
ಬಾಳೆಲ್ ತೊಡೆಯರ ಅದ್ರಾಗ ಕಡುವು ಬಡವು ಯಾವ ಸ್ವಲ್ಪ ಜಮೀನ ಅವ್ರಿಗೆ ಎಷ್ಟು ನಮ್ಮ ಕೈ ಕೈಲಾಗಿಲ್ಲ ಅಷ್ಟೆಲ್ಲ ಹೆಲ್ಪ್ ಮಾಡಿ ಅವ್ರಿಗೆ ಮಾಡಿಕೊಡ್ಬೇಕಂತ ನಮ್ಮ ಅನಿಸಿಕೆ.
ಹಾ ಹ್ಮ್ ಹ್ಮ್ ಓಕೆ ಸರ್, ಇನ್ನೂ ಒಂದು ವಿಶೇಷ ಕೆಲಸ ಮಾಡಲೇಬೇಕು ತಾವು. ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಪ್ರಾಥಮಿಕ ಒಂದು ಆರೋಗ್ಯ ಕೇಂದ್ರ ಇರ್ಬೇಕಾಗ್ತದೆ. ಅಲ್ಲಿ ಈಗ ಸರ್ಕಾರ ಕೂಡ ಒಂದು ಗೌರ್ಮೆಂಟ್ ಡಾಕ್ಟರ್ ನೇಮಕ ಮಾಡ್ತಾರೆ, ಸುಸಜ್ಜಿತ ಆರೋಗ್ಯ ಕೇಂದ್ರ ಇರ್ತದೆ. ಅಂತ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದೆಯೋ ಇಲ್ಲ ಇನ್ ಮುಂದೆ ಮಾಡೋರಿದ್ದೀರೋ ಹೇಗೆ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಆರೋಗ್ಯ ಕೇಂದ್ರ ಐತ್ರಿ ಈಗಾಗಲೇ.
ಹಾ
ಇಲ್ಲಿ ಸಣ್ಣ ಹಳ್ಳಿ ಅಂತೇಳಿ ಇಲ್ಲಿ ಕೊಡಾಕ್ ಆಗಂಗಿಲ್ಲ ಅಂತ ನಾವಾಗ ಈಗಾಗಲೇ ಕೇಳೇವ.
ಹಾ
ಇಲ್ಲಿ ಮೌನೂರಾಗ ಒಂದು ಆರೋಗ್ಯ ಇಲಾಖೆ ಐತ್ರಿ, ಐತ್ರಿ ಇಲ್ಲಿ.
ಓಕೆ ಹಾ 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 ಹ್ಮ್ ಹ್ಮ್
ಅಲ್ಲಿ ಐತಿ, ಪಾಶಾಪುರ ಐತಿ. ಇಲ್ಲಿ ಜನ ಎಲ್ಲ ಅಲ್ಲೇ ಹೋಗ್ತಾರ್ರಿ. ಮತ್ತೆ ಇಲ್ಲಿ ಪ್ರತಿಯೊಂದು ಹಳ್ಳಿಗೆಲ್ಲ ಕೇಳ ಅವ್ರೇನ್ ಆಗಂಗಿಲ್ಲ ಅಂತಾರೆ.
ಹ್ಮ್ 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 ಬಟ್ ಅದು ಇದ್ದಿದ್ದ ಒಂದು ಆರೋಗ್ಯ ಕೇಂದ್ರ ಮತ್ತೆ ಇನ್ನೂ ವ್ಯವಸ್ಥಿತವಾಗಿ ಮಾ ಮಾಡ್ಬೇಕು, ಮಾಡ್ತೀರಿ ಸರ್.
ಹಿಂಗಾಗಿ ತನ್ನೇ ಬೀಳುತ್ತೆ. ಚಲೋ ಐತಿ, ವ್ಯವಸ್ಥಿತವಾಗಿ ಐತ್ರಿ ಮೌನೂರ್. ಇಲ್ಲಿ ಅಲ್ಲಿ ತನಕ ಐತ್ರಿ, ಕಂಟಿನ್ಯೂ ಚಾಲೂ ಐತ್ರಿ.
ಹಾ
ಈಗ ಇಲ್ಲೇ ಮಾಡ್ಬೇಕಂದ್ರ ಅವ್ರೇನ ಏತ್ ಸಣ್ಣ ಹಳ್ಳಿ ಕೊಡಾಕ್ ಆಗಂಗಿಲ್ಲ ಅಂತ ಅನ್ನತ್ತಾರ.
ಓಕೆ, ಬಟ್ ಅದು ಇದ್ದಿದ್ದನ್ನೇ ಸ್ವಲ್ಪ ಅನುಕೂಲಕರ ವ್ಯವಸ್ಥೆಯಲ್ಲಿ ಮಾಡ್ತೀರಿ.
ನೋಡ್ಬೇಕಂದ್ರ ಎಮ್ ಎಲ್ ಎ ಅವ್ರ ಜೊತೆ ಮಾತಾಡಿ ಅನುಕೂಲಕ್ಕೆ ವ್ಯವಸ್ಥೆ ಮಾಡಿಕೊಡಿ.
ತುಂಬಾ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, ಮಾವನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಶಿವಲಿಂಗಪ್ಪ ಹೆಬ್ಬಾಳ್ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.